ಎಸ್ಪೆಷಲಿ ನಿಮ್ಮ ವಾತಾವರಣನ ನೀವು ಚೆನ್ನಾಗಿ ಇಟ್ಕೊಳ್ತಾ ಇರ್ಬೇಕಾಗುತ್ತೆ. ಹಾ, ಸ್ವಚ್ಛ ಭಾರತ್ ಅಂತ ನಮ್ಮ ಪ್ರಧಾನಮಂತ್ರಿಗಳವರು ಯಾಕೆ ಹೇಳ್ತಾ ಇದ್ದಾರೆ? ಆ ಸ್ವಚ್ಛತೆ ಇದ್ರೆ ನಮ್ಮ ಮನಸ್ಸು ಸ್ವಚ್ಛವಾಗಿರುತ್ತೆ, ನಾವು ಕಲಿಯೋದಕ್ಕೂ ಒಂದು ಒಳ್ಳೆ ವಾತಾವರಣ ಇರುತ್ತೆ, ಅದು ಚೆನ್ನಾಗಿ ವಿದ್ಯೆನೂ ಕಲ್ತ್ಕೋಬೇಕಾಗುತ್ತೆ. ನಾವು ಮನೆಯಲ್ಲಿ ಏನ್ ಗೊತ್ತಾ, ಇದರಲ್ಲಿ ಯಾವ ತರ ಇರ್ಬೇಕಂದ್ರೆ ಅಡಿಗೆ ಮನೆಯಲ್ಲಿ ಯಾವ ತರ ಇರುತ್ತೋ ಆ ತರ ಇರ್ಬೇಕು. ಅಡಿಗೆ ಮನೆಯಲ್ಲಿ ಯಾವ ತರ ಇಟ್ಕೊಳ್ತೀರಾ ನೀವು? ನೀವು ಡೈಲಿ ಬೆಳಿಗ್ಗೆ ಎದ್ದು ಒರೆಸ್ತೀರಾ ಆ ತರ ನಿಮ್ಮ ನಾವು ಇರೋ ಜಾಗನ, ನಾವು ಇಲ್ಲಿ ಯಾವುದೇ ಕೆಲಸ ಮಾಡೋಂಥ ಜಾಗನ ತುಂಬಾ ನೀಟಾಗಿ ಇಟ್ಕೋಬೇಕಾಗತ್ತೆ. ಆ ಅದು ಎಸ್ಪೆಷಲಿ ಹೆಣ್ಮಕ್ಳು ಆ ಹೈಜೀನ್ನ ತುಂಬಾ ಚೆನ್ನಾಗಿ ಮಾಡ್ಕೋಬೇಕಾಗುತ್ತೆ. ನೀವೆಲ್ಲ ವಾಶ್ರೂಮ್ಗೆಲ್ಲ ಹೋದ್ರೆ ಅಷ್ಟೇ ಕೈ ತೊಳ್ಕೊಳ್ಳಿ, ಅದು ನ್ಯಾಪ್ಕಿನ್ಸ್ ಅದೆಲ್ಲ ತೊಗೊಂಡು ನಾವು ನಮ್ಮ ಮನೆಯೆಲ್ಲ ನೋಡಿದ್ವಿ, ಎಲ್ಲ ಅಲ್ಲೇ ಹೊರಗಡೆ ಬಿಸಾಕ್ಬಿಟ್ಟಿದ್ದೀರಾ. ಅದಕ್ಕೆಲ್ಲ ಒಂದು ಕವರ್ ಇಟ್ಕೊಳ್ಳಿ. ಅವ್ರ ಸಾರ್ಗೆ ಹೇಳಿ, ಸರ್ ಈ ಥರ ನಮಗೆ ಬೇಕು ಫೆಸಿಲಿಟೀಸ್, ನೀವೇನು ಯಾರಿಗೂ ಎದುರ್ಕೊಳ್ಳೋದು ಬೇಕಾಗಿಲ್ಲ, ನಿಮ್ಗೆ ಏನು ಬೇಕೋ ನಾವು ಅದನ್ನ ಕೇಳಿ ತಗೋಬೇಕು. ಸರ್ ಈ ಥರ ಇದೆ, ನಮ್ಗೆ ಈ ಥರ ತೊಂದರೆ ಆಗ್ತಾ ಇದೆ ಅಂದ್ಬಿಟ್ಟು ಸಾರ್ಗೆ ಹೇಳಿ. ಸಾರ್ ಕೊಡಿಸ್ಲಿ ಅಂದರೆ ಸಾರ್ ನಮ್ಗೆ ಹೇಳ್ತಾರೆ, ನಾವು ಕೊಡಿಸ್ತೀವಿ ನಾವು. ಆಮೇಲೆ ಎಸ್ಪೆಷಲಿ ನಾವು ವಾಶ್ರೂಮ್ಸ್ ಎಲ್ಲ ಯೂಸ್ ಮಾಡುವಾಗ ಫಸ್ಟು ಒಂದು ಸ್ವಲ್ಪ ನೀರು ಹಾಕಿ, ಒಂದು ಸ್ವಲ್ಪ ಏನೋ ಇದಿಲ್ಲ, ಗಲೀಜು ಏನಿಲ್ಲ ಅಂದರೆ ನೆಕ್ಸ್ಟ್ ಯೂಸ್ ಮಾಡಿದ್ಮೇಲೆ ತಿರುಗಿ ಅಗೇನು ನೀರು ಹಾಕ್ಬೇಕು. ನಿಮ್ಮ ಫ್ರೆಂಡ್ಸ್ಗೆಲ್ಲ ಹೇಳಿ, ಅದು very very important, especially for girls. ಗೊತ್ತಲ್ಲ ನಿಮಗೆ, ಸೊ ಇನ್ಫೆಕ್ಷನ್ಸ್ ಆಗೋದು ಜಾಸ್ತಿ ನಿಮಗೆ. ಅದರಿಂದ ಅದನ್ನು ತುಂಬ ನೀಟಾಗಿ ಇಟ್ಕೋಬೇಕು, ಸ್ವಲ್ಪ ಏನೋ ಸ್ವಚ್ಛವಾಗಿ ಇಟ್ಕೊಳ್ಬೇಕಾಗತ್ತೆ, ಎಸ್ಪೆಷಲಿ ವಾಶ್ರೂಮ್ಸ್. ಹಾಂ, ಚೆನ್ನಾಗಿ ನೀರು ಕುಡೀರಿ. ಅದನ್ನೇನು ಟಾಯ್ಲೆಟ್ ಹೋಗ್ಬೇಕಾದ್ರೆ ನೀರು ಕುಡಿಯದೇ ಇರಬೇಡಿ, ಅದು ಇನ್ನೂ ಡೇಂಜರ್ ಅದು. ಚೆನ್ನಾಗಿ ನಿಮ್ಗೆ ಎಷ್ಟು ನೀರು ಬೇಕಾಗುತ್ತೆ ನೀರು ಕುಡೀರಿ. ವಾಶ್ರೂಮ್ಸ್ ಅದೇ ಇವಾಗ ಹೊಸದಾಗಿ ಬೇರೆ ಕಟ್ಕೊಡ್ತಾ ಇದೀವಿ ನಾವು, ಐದು ವಾಶ್ರೂಮ್ಸ್ ಕಟ್ಕೊಡ್ತಾ ಇದೀವಿ, ಬೆಮೆಲ್ ಕಡೆಯಿಂದ ಕಟ್ಸ್ಕೊಡ್ತಾ ಇದೀವಿ. ಅದನ್ನು ನೀಟಾಗಿ ಇಟ್ಕೊಳ್ಳಿ. ನಿಮ್ಗೆ ಯಾವುದೇ ಬೇಕನ್ನ, ಇದು ಒಂದೇ ಅಂತಲ್ಲ, ನೀವು ಏನೇ ಬೇಕಾದ್ರೂ ನೀವು ಸಾರ್ನ ಕೇಳಿ, ಏನು ಹೆದರ್ಕೊಳ್ಬೇಕೇನಿಲ್ಲ. ಟೀಚರ್ಗಳಿಗೆ ಯಾರಿಗೂ ಹೆದರ್ಬೇಕೇನಿಲ್ಲ, ಅವರು ನಮ್ಮ ಫ್ರೆಂಡ್ಸ್ ಥರ ಇರ್ತಾರೆ. ಅವರು ಅವ್ರ ಹತ್ರ ಹೋಗಿ ಈ ಥರ ಬೇಕು ಈ ಥರ ಬೇಕು ಅಂತ ಕೇಳಬೇಕಾಗುತ್ತೆ ನಿಮಗೆ, ಆಯ್ತಾ? ಹಾಂ, ಆಯ್ತು ಬನ್ನಿ.
ಸ್ವಚ್ಛತೆಯ ಗುಣಗಾನ.
ಬಂದಿದೆ ನಮ್ಮಯ ಗ್ರಾಮಕ್ಕೆ ಸ್ವಚ್ಛ ಭಾರತದ ಅಭಿಯಾನ.
ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ಸ್ವಚ್ಛ ಭಾರತ, ಇದುವೇ ಸ್ವಚ್ಛ ಭಾರತ. ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ
ಹಂಚೋಣ ಬನ್ನಿ, ನಮ್ಮಯ ಗ್ರಾಮದ ಜನರೆಲ್ಲ ಒಟ್ಟಾಗಿ ಬನ್ನಿ, ಪರಿಸರ ರಕ್ಷಣೆ ಕನಸನ್ನ ಹಂಚೋಣ ಬನ್ನಿ.
ಮನುಕುಲದ ಸ್ವಾಸ್ಥ್ಯವನ್ನು ನಾವು ಗಮನಿಸಬೇಕು ಇನ್ನು.
ಕಾರ್ಯಕ್ರಮ ಒಂದು ನಮ್ಮ ಆ, ಮ- ನೆಚ್ಚಿನ ಮ- ಮ- ಇದು ಪ್ರಧಾನಮಂತ್ರಿಗಳಾದ ಆ, ಇವರು ನಮ್ಮ ನರೇಂದ್ರ ಮೋದಿಯವರ ಒಂದು ಕನಸು. ಆ ಕನಸಿನಂತೆ ಈ ಒಂದು ಸ್ವಚ್ಛ ಭಾರತ್ ಕಾರ್ಯಕ್ರಮವನ್ನ ನಾವು ಬೆಂಬಲದ ಪರವಾಗಿ ನಾವು ಆ, ಇದು ಹಮ್ಮಿಕೊಂಡಿದ್ದೀವಿ. ಈ ಲಾ ಹೋದ ಬಾರಿ ಹೋದ ಬಾರಿ ನಾವು ಈ ಕಾಲೇಜಿಗೆ ಬಂದಾಗ ಪ್ರಿನ್ಸಿಪಲ್ ಆದಂಥ ನಾಗರಾಜನ್ ಅವರು ಒಂದು ಕೇಳ್ಕೊಂಡ್ರು, ಈ ಒಂದು ನಮ್ಮ ಈ ಒಂದು ಸ್ವಚ್ಛ ಭಾರತದ ಅಡಿಯಲ್ಲಿ ನಮ್ಮ ಕಾಲೇಜನ್ನ ಸ್ವಲ್ಪ ಸ್ವಚ್ಛ ಮಾಡಿಕೊಡಿ ಅಂತ. ಅದರ ಅದೇ ರೀತಿ ನಾವೊಂದು ಒಂದು ಈ ಕಾರ್ಯಕ್ರಮನ ರೂಪಿಸ್ಕೊಂಡಿದ್ದೀವಿ. ಈ ಒಂದು ವಾತಾವರಣ ಏನಿದೆ ಎಲ್ಲವನ್ನ ಒಂದು ಬಾಲಕಿಯರ ಒಂದು ಕಾಲೇಜ್ ಆದ್ರಿಂದ ಅದನ್ನ ಸ್ವಚ್ಛವಾಗಿಡಬೇಕು ಅಂತ ಒಂದು ಇದು ಮಾಡ್ಕೊಂಡು ನಿರ್ಧರಿಸ್ಕೊಂಡು ನಾವು ಒಂದು ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ.
ಸರ್.
ಅದೇ ರೀತಿ ಒಂದು ನಾವು ವಾಶ್ರೂಮ್ ಬೇಕು ಅಂತ ಕೇಳಿದ್ರು ಈ ಒಂದು ಹೆಣ್ಮಕ್ಳಿಗೆ. ನಮ್ಮ management B E M L management ಆರು ಒಂದು ಎಕ್ಸ್ಕ್ಲೂಸಿವ್ ವಾಶ್ರೂಮ್ಸ್ ಫಾರ್ ಗರ್ಲ್ಸ್ ಅನ್ನು ಒಂದು ಮಾಡ್ಕೊಡ್ತಾ ಇದ್ದೀವಿ. ಅದು ಸ್ಟಾರ್ಟ್ ಆಗಿದೆ. ಇನ್ನೇನು ಒಂದು ಒಂದು ತಿಂಗಳಲ್ಲಿ ಅದರ ಒಂದು ಉದ್ಘಾಟನೆಯನ್ನು ನಾವು ಮಾಡೋಕ್ಕೆ ಮಾಡ್ತಾ ಇದ್ದೀವಿ.
ಸರ್, ಇದು ಬೆಮೆಲ್ನ ಯಾವ ಸ್ಕೀಮ್ ಅಡಿಯಲ್ಲಿ ನೀವು ಇದನ್ನ ಮಾಡ್ತಾ ಇದ್ದೀರಾ?
ಇದು ಇದು ಸ್ವಚ್ಛ ಭಾರತ ಅಭಿಯಾನ ಹಾಗೂ C S R C S R ಕಾರ್ಯಕ್ರಮ.
ಪಕ್ವಾಡ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಕಾರ್ಯಕ್ರಮದ ಅಡಿಯಲ್ಲಿ ಈ ಕಾರ್ಯಕ್ರಮವನ್ನ ನಾವು ಹಮ್ಮಿಕೊಂಡಿದ್ದೀವಿ.
ಹ್ಮ್. ಹ್ಮ್.
ವರ್ಷ ವರ್ಷನೂ ಒಂದೊಂದ್ ಕಡೆ ಮಾಡ್ತಾ ಇದೀವಿ. ಈ ಸಲ ನಮ್ಮ ಪ್ರಿನ್ಸಿಪಾಲ್ರು ನಮ್ಮ ಶಾಲೆಯಲ್ಲಿ ಮಾಡ್ಕೊಡಿ ಅಂತ ಕೇಳಿದ್ರಿಂದ ಇಲ್ಲಿ ಬಂದು ಈ ಕೆಲಸವನ್ನ ಇವತ್ತು ಮಾಡ್ಕೊಡ್ತಾ ಇದೀವಿ.
ಸರ್, ಎಷ್ಟು ದಿನ ಈ- ಈ ಕಾರ್ಯಕ್ರಮ ಮಾಡ್ತೀರಾ ಸರ್? ಈ ಸ್ವಚ್ಛತಾ
ಒಂದು ತಿಂಗಳು ಒಂದು ತಿಂಗಳು
ಹಾ,
ಸ್ವಚ್ಛತಾ ಕೆಲಸನ
ಒಂದು ತಿಂಗಳು ಒಂದು ತಿಂಗಳು.
ಒಂದೊಂದ್ ದಿವಸ ಕೆಲಸ,
ಇದು ಒಂದು ದಿವಸನ ಅಥವಾ?
ಇಲ್ಲ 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 ಒಂದು ತಿಂಗಳು ಒಂದು ತಿಂಗಳು.
ಒಂದು ಒಂದ್ ದಿವಸ ಒಂದೊಂದ್ ದಿವಸ ಒಂದ್ ಕಡೆ ಮಾಡ್ಕೊಂಡು ಕ್ಲೀನ್ ಮಾಡ್ತಾ ಇದೀವಿ, ಒಂದ್ ಕಡೆ ಒಂದೊಂದು ಏರಿಯಾನ.
ಆ, ಅಂದ್ರೆ ಈ ಶಾಲೆನ ಸಂಪೂರ್ಣವಾಗಿ ಸ್ವಚ್ಛ ಮಾಡುವಂತಹ ಕೆಲಸ ನೀವು ಈ ಒಂದು ತಿಂಗಳಲ್ಲಿ ಮಾಡಿ ಮುಗಿಸ್ತೀರಾ?
ಇಲ್ಲ ಇಲ್ಲ ಈ ಸ್ವ ಶಾಲೆಗೆ ಇವತ್ತು ಒಂದು ದಿವಸ ಮಾತ್ರ ಕಾರ್ಯಕ್ರಮ. ಅದೇ ರೀತಿ ನಮ್ಮ ಬೇರೆ ಬೇರೆ ಜಾಗಗಳಲ್ಲಿ ಏನು ಏನು ಇದು ಏನೋ ಪಬ್ಲಿಕ್ ಪ್ಲೇಸಸ್ ಇರ್ಬೋದು, ಬೇರೆ ದಾಸರಹಳ್ಳಿ ಇರುತ್ತೆ, ನ- ಬ- ಮೈದು ಕಾಂಪ್ಲೆಕ್ಸ್ ಇರುತ್ತೆ, ನಮ್ದು ಮೆಡಿಕಲ್ ಸೆಂಟರ್ ಇರುತ್ತೆ, ಆ ಪ ಎಲ್ಲಾ ಕಡೆನೂ ನಮ್ದು ವ- ಏನೋ ನಮ್ದು ಇದು ಕಾರ್ಖಾನೆ ಏನಿದೆ ಅದರದ್ದು ಒಂದು ಸುತ್ತಮುತ್ತಲಿನ ಪರಿಸರ ಪ್ಲಸ್ ಬೇರೆ ಔಟ್ಸೈಡ್ ನಮ್ಮ ಸಾರ್ವಜನಿಕರ ಪರಿಸರವನ್ನು ನಾವು ಈ ಒಂದು ತಿಂಗಳಲ್ಲಿ ಕ್ಲೀನ್ ಮಾಡೋದಕ್ಕೆ ಒಂದು ಕಾರ್ಯ- ಕಾರ್ಯಕ್ರಮ ಹಾಕೊಂಡಿದ್ದೀವಿ.
ಸರ್, ಈ ಸಾರ್ವಜನಿಕರಿಗೆ ಈ ಸ್ವಚ್ಛತೆ ಬಗ್ಗೆ ಹೇಳೋದಾದ್ರೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಾ ಸರ್?
ನಮ್ಮ ನಮ್ಮ ಮನೆ ಮೊದಲು ನಮ್ಮ ಮನೆಯನ್ನ ನಾವು ಸ್ವಚ್ಛವಾಗಿ ಇಟ್ಕೋಬೇಕು, ನಂತರ ನಮ್ಮ ಬೀದಿಯನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಅದೇ ರೀತಿ ನಮ್ಮ ಸುತ್ತಮುತ್ತಲಿನ ಪರಿಸರ, ನೆರೆಹೊರೆಯವರ ಒಂದು ಪ- ಜಾಗವನ್ನು ಸಹ- ಸಹ ಸ್ವಚ್ಛವಾಗಿ ಇಟ್ಕೊಳ್ಬೇಕು. ಅದೇ ರೀತಿ ನಮ್ಮ ಒಂದು ಏನು ನಾವು ಏನಿರ್ತೀವಿ ಒಂದು ಆ ಒಂದು ಲೇಔಟ್ ಅಂತ ಏನು ಹೇಳ್ತೀವಿ, ಒಂದು ಆ ಜಾಗದಲ್ಲಿ ನಾವು ಕ್ಲೀನಾಗಿ ಇಟ್ಕೊಳ್ಬೇಕು. ನಂತರ ನಮ್ಮ ನಗರವನ್ನು ಕ್ಲೀನಾಗಿ ಇಟ್ಕೊಳ್ಬೇಕು. ಅದರಿಂದ ಕ್ಲೀನಾಗಿ ಇಟ್ಕೊಳ್ಳೋದ್ರಿಂದ ನಮ್ಮ ರಾಜ್ಯ ಕ್ಲೀನ್ ಆಗುತ್ತೆ. ನಮ್ಮ ರಾಜ್ಯ ಕ್ಲೀನ್ ಆಗೋದ್ರಿಂದ ನಮ್ಮ ಬ- ಏನು ನಮ್ಮ ದೇಶ ಕ್ಲೀನ್ ಆಗುತ್ತೆ. ಒಂದು ಇನ್ನೊಂದು ಏನಂದ್ರೆ, ಒಂದು ಸ್ವಚ್ಛವಾದ ಪರಿಸರ ಇದ್ದಾಗ ಏನಾಗುತ್ತೆ, ನಮ್ಮ ಒಂದು ಪರಿಸರ ಸ್ವಚ್ಛವಾಗಿದ್ದಾಗ ನಾವು ಉಸಿರಾಟಕ್ಕೂ ಒಂದು ಒಳ್ಳೇದಾಗುತ್ತೆ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ನಮ್ಮ ಮನಸ್ಸಿನ ಒಂದು ಆರೋಗ್ಯನೂ ಚೆನ್ನಾಗಾಗುತ್ತೆ. ಅದೇ ಒಂದು ಈ ಕಲ್ಪನೆ ಗಾಂಧೀಜಿ ಕಂತ ಕನ್ಸ ಕ- ಕಂಡಂತ ಕನಸನ್ನ ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಈಗ ಒಂದು ಅನುಷ್ಠಾನಕ್ಕೆ ತಗೊಂಬಂದು ಈಗೇನು ಮಾಡ್ತಾ ಇದ್ದಾರೆ, ಅವರ ಆಡಳಿತಾವಧಿಯಲ್ಲಿ ವರ್ಷಾನುಗಟ್ಟಲೆ ಮಾಡಿಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ನಾವು ಒಂದು ಈ ಕಾರ್ಯಕ್ರಮಗಳನ್ನ ಅದ ನಮ್ಮ ಡೈರೆಕ್ಟಿವ್, ನಮ್ಮ ಇದೇನು defence direct production D O P, ನಮ್ದು ಏನು ಪ್ರೊಡ ಮ್ಯಾನೇಜ್ಮೆಂಟ್ ಡೈರೆಕ್ಟಿವ್ ಅಲ್ಲಿ ನಾವು ಈ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ತೀವಿ.
Uh, behalf of our government college, I thank the Ma- BEML management, uh, Subramaniam sir, uh, Bhuminathan sir, Sai Sudarshan sir for uh, sanctioning a washroom which is uh, being built from three months. Will be uh, they'll be handing over to us uh, coming month. Today they are doing Swachh Bharat Karyakrama in our uh, college. They are doing a fine work like tree, uh, tree trimming, cleaning, uh, tree cuttings, uh, uh, treating of uh, all soils, all that.
ಅಲ್ಲೇ ನಮಸ್ಕಾರ ಮಾ. ಹಾ, ಓಕೆ ಮಾ, ಬನ್ನಿ beach. okay okay okay.
I'm very grateful. I thank all of them for coming over here. Thank you one and all.
ಹಾ, guest
Uh, very important day. The BEML authorities, the BEML management, BEML senior officials have come to our college to inaugurate Swachh Bharat program in our college. They'll be doing lot of work today in our college, full day. I thank them for coming all over from BEML Nagar to our college. Thank you. I request uh, our chief, Mister Subramaniam, to address the students and give awareness about cleanliness, Swachh Bharat. Please, sir.
ಎಲ್ಲ ನನ್ನ
Sir,
ಇರಿ ಇರಿ ಇರಿ.
I, first, our economics lecturer, Amina Madam, will speak few words.
Girls ಇಲ್ಲಿ ನೋಡಿ,
ಕೇಳ್ಕೊಳ್ಳಿ, ಯಾರು ಮಾತಾಡಬಾರ್ದು.
ಸೈಲೆಂಟ್ ಆಗಿರಿ, silent ಆಗಿರ್ಬೇಕು.
discipline discipline
ನಮ್ ಕಾಲೇಜ್ಗೆ ಬಂದ್ಬಿಟ್ಟು ನಿಮ್ ವಾಶ್ರೂಮ್ ತುಂಬಾ ಕಷ್ಟ ಆಗ್ತಾ ಇತ್ತು ಅಲ್ವಾ? ಸೊ ಕ್ರೆಡಿಟ್ ಬಂದ್ಬಿಟ್ಟು ಇವಾಗ ವಾಶ್ರೂಮ್ ಏನ್ ಕಟ್ತಾ ಇದಾರೆ ಈ ಮೂರ್ ಸರ್ಸ್ಗೆ ಹೋಗುತ್ತೆ.
B M B M L B M L
Okay, B M L B M L ಇರ್ಬೋದು. ಯಾಕಂದ್ರೆ ಇವ್ರು ಬಂದ್ಬಿಟ್ಟು ಪರ್ಸನಲ್ ಆಗಿ ಬಂದ್ಬಿಟ್ಟು ಇವ್ರು ಬೇರೆ ಕಾಲೇಜಸ್ಗೆ ಹೋಗ್ಬೇಕಿತ್ತು, ಅದು ಫಂಡ್ಸ್ ಏನ್ ದುಡ್ಡಿತ್ತು ಬೇರೆ ಕಾಲೇಜ್ ಹೋಗ್ಬೇಕಿತ್ತು. ಆದ್ರೆ ಗರ್ಲ್ಸ್ ಕಾಲೇಜ್ ಅಂತ ಒಂದ್ ಮೆನ್ಷನ್ ಮಾಡಿದ ತಕ್ಷಣ ಸರ್ ಬಂದ್ಬಿಟ್ಟು ಅಲ್ಲಿ ಆ ಪ್ರಿಯಾರಿಟಿ ಕೊಡ್ತೀರಾ, ಇದಕ್ಕೆ ಬಂದ್ಬಿಟ್ಟು ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ ಗರ್ಲ್ಸ್ ಕಾಲೇಜ್ ಅಂತ. ಸೊ ಏಟ್ ಲ್ಯಾಕ್ಸ್ ನಲ್ಲಿ ಬಂದ್ಬಿಟ್ಟು ವಾಶ್ರೂಮ್ಸ್ ಕಟ್ತಾ ಇದ್ದಾರೆ. ಓಕೆ, ಸೆಕೆಂಡ್ ನೋಡಿ, ಎಸ್ ಸರ್ಗೆ ಹೇಳಿದೆ, ಸರ್ ಬಂದ್ರು ಮಾತಾಡಕ್ಕೆ. ನಾನು ತುಂಬಾ ವೇಟ್ ಮಾಡ್ತಾ ಇದ್ದೆ ಸರ್ಗೆ, ಸರ್ ಬರ್ಬೇಕು ಮಾತಾಡ್ಬೇಕು ನನ್ ಜೊ ಅವ್ರ ಜೊತೆ ಅಂತ. ಸರ್ ಬಂದ ತಕ್ಷಣ ಹೇಳಿದೆ, ಸರ್ ಇಲ್ಲಿ ಕ್ಲೀನ್ ಮಾಡಕ್ಕೆ ಬಂದ್ಬಿಟ್ಟು ಗರ್ಲ್ಸ್ ಬಂದ್ಬಿಟ್ಟು ನಾನು ಪನಿಷ್ಮೆಂಟ್ ಆಗಿ ಕೊಡ್ತಾ ಇದ್ದೀನಿ, ಯಾಕಂದ್ರೆ ಇದೆಲ್ಲ ಕ್ಲೀನ್ ಮಾಡಕ್ಕೆ ಅಂತ. ಆದ್ರೆ ಹಾ ಸೊ ಕ್ಲೀನ್ ಮಾಡ್ಬೇಕು ಅಂತ ಹೇಳಿದ್ರೆ ಪನಿಷ್ಮೆಂಟ್ ಕೊಡ್ಬೇಡಿ, ಸ್ವಚ್ಛ ಭಾರತ್ ಮಾಡಿ ಅಂತ ಸರ್ ಹೇಳಿದ್ರು. ಸ್ವಚ್ಛ ಭಾರತ್ ಮಾಡಿದ್ರೆ ಎಲ್ಲ ಕಾಲೇಜು ಕ್ಲೀನ್ ಆಗುತ್ತೆ, ಮಕ್ಳಿಗೆ ಪನಿಷ್ಮೆಂಟ್ ತರ ಇರಲ್ಲ ಅಂತ ಹೇಳಿದ್ರು. ಸರ್ ಹೇಳಿದೆ, ಸರ್ ಅಲ್ಲೆಲ್ಲ ಜಾಸ್ತಿ ಕೆಲಸ ಇದೆ, ಗರ್ಲ್ಸ್ ಇಂದ ಮಾಡ್ಸಕ್ ಆಗಲ್ಲ ಅಂತ ಹೇಳಿದೆ. ಅದಕ್ಕೆ ಸರ್ ಇಷ್ಟೆಲ್ಲ ನಾನೇ ಕಲ್ಸೀನಿ ಅವ್ರಿಗೆ, ಬೆಮೆಲ್ ಅವ್ರಿಗೆ ನಾನು ಸ್ವಚ್ಛ ಭಾರತ್ ಪ್ರೋಗ್ರಾಮ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಸರ್ ಏನ್ ಮಾಡಿದ್ದಾರೆ, ಇವ್ರಿಗೆಲ್ಲಾರ್ಗು ಇವತ್ತು ಇನ್ವೈಟ್ ಮಾಡಿ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ. ಸೊ ನಾವು ಹಾರ್ಟ್ಫುಲ್ ಆಗಿ ನಾವು ಅವ್ರಿಗೆ ತುಂಬಾ ಅಪ್ರಿಶಿಯೇಟ್ ಮಾಡ್ಬೇಕು. ಅವ್ರು ಮಾಡಿರುವಂತ ಕೆಲಸ ಯಾರು ಮಾಡಕ್ ಆಗಲ್ಲ ಅಲ್ವಾ? ಅವ್ರಿಗೆ ಪರವಾಗಿ, ನಮ್ ಪರವಾಗಿ, ನಮ್ ಕಾಲೇಜ್ ಪರವಾಗಿ, ನಮ್ ಪ್ರಿನ್ಸಿಪಲ್ ಸರ್ ಪರವಾಗಿ ಅವ್ರಿಗೆ ಹಾರ್ಟ್ಫುಲ್ ಆಗಿ ನಾನು thanks ಹೇಳ್ಬೇಕು.
ಎಲ್ಲ ನನ್ನ ನೆಚ್ಚಿನ ವಿದ್ಯಾರ್ಥಿನಿಯರಿಗೆ ಆ, ಬೆಳಗಿನ ಶುಭಾಶಯಗಳು. ಈ ಒಂದು ಸ್ವಚ್ಛತಾ ಕ- ಪಕ್ವಾಡ ಕಾರ್ಯಕ್ರಮ ನಮ್ಮ ಆ, ಪ್ರಧಾನ ನೆಚ್ಚಿನ ಪ್ರಧಾನಮಂತ್ರಿಗಳಾದ ನಮ್ಮ ನರೇಂದ್ರ ಮೋದಿಯವರ ಕನಸು. ಅದೇ ಗಾಂಧೀಜಿಯವರ ಕನಸನ್ನ ಅವರು ಈಗ ಮೋದಿ ಮೋದಿಯವರು ನನಸು ಮಾಡ್ತಾ ಇದ್ದಾರೆ. ಒಂದು ನಿಮಗೂ ಗೊತ್ತು, ಈ ಒಂದು ನಾವು ಸ್ವಚ್ಛವಾದ ವಾತಾವರಣ ಇಟ್ಕೊಂಡ್ರೆ ಯಾವ ರೀತಿ ಪರಿಣಾಮ ಆಗುತ್ತೆ ಅಂತ. ನಾವು ಸ್ವಚ್ಛವಾದ ವಾತಾವರಣ ಇಟ್ಕೊಂಡ್ರೆ ನಾವು ಕುಡಿಯಂತ ಗಾಳಿ ಸ್ವಚ್ಛವಾಗಿರುತ್ತೆ. ಕುಡಿಯಂತ ಗಾಳಿ, ಅದನ್ನ ಆಮ್ಲಜನಕ ಏನಿರುತ್ತೆ, ಅದನ್ನ ಒಳ್ಳೆ ಆಮ್ಲಜನಕ ನಾವು ಕುಡಿದಾಗ ನಮ್ಮ ಆರೋಗ್ಯನೂ ಇಂಪ್ರೂವ್ ಇಂಪ್ರೂವ್ಮೆಂಟ್ ಆಗುತ್ತೆ. ಸೊ ಅದೊಂದೇ ಅಲ್ಲ, ನಾವು ಒಂದು ನಮ್ಮ ವಾತಾವರಣನ ನೀಟಾಗಿ ಇಡೋದ್ರಿಂದ ನಮ್ಮ ಮನಸ್ಥಿತಿನೂ ಒಂದು ಚೆನ್ನಾಗಿರುತ್ತೆ. ಏನಂದ್ರೆ ಈಗ ನೋಡಿ, ನೀವು ಅಲ್ಲೇ ನೋಡ್ತಾ ಇದ್ದೀರಾ, ಅದನ್ನ ಒಂದು ಎರಡು ನಿಮಿಷ ನೋಡಿದ್ರೆ ನಮ್ಗೆ ಆ ನೆಗೆಟಿವ್ ಎನರ್ಜಿ ಸ್ಟಾರ್ಟ್ ಆಗುತ್ತೆ. ಸೊ ಆ ನೆಗೆಟಿವ್ ಎನರ್ಜಿ ಬಂದು ನಮ್ದು ವಾತಾವರಣ ಯಾವುದೇ ಆಗಿರ್ಲಿ, ನಾವು ಓದಂತ ಜಾಗ ಆಗಿರ್ಬೋದು, ನಾವು ಯೂಸ್ ಮಾಡೋಂಥ ವಾಶ್ರೂಮ್ ಆಗಿರ್ಬೋದು, ನಾವು ಯೂಸ್ ಮಾಡೋಂಥ ಕಿಚನ್ ಆಗಿರ್ಬೋದು, ನಾವು ಮಲಗಂತ ಜಾಗ ಇರ್ಬೋದು, ಅಲ್ಲಿ ಸ್ವಚ್ಛವಾಗಿದ್ದಾಗ ಏನಾಗುತ್ತೆ, ಅಲ್ಲಿ ವಾತಾವರಣ ನಮ್ಮ ಮನಸ್ಸು ಮನಸ್ಸಿಗೆ ಒಂದು ಆಹ್ಲಾದಕರವಾಗಿರುತ್ತೆ. ಅದರಿಂದ ನಮ್ಮ ಆರೋಗ್ಯನೂ ಮ- ಉತ್ತಮವಾಗಿರುತ್ತೆ. ಸೊ ಈ ಒಂದು ಕ ನಿಟ್ಟಿನಲ್ಲಿ ನಮಗೆ ಲಾ ಹೋದ ಹೋದ ವಾರ ಬಂದಾಗ ನಮ್ಮ ಪ್ರಿನ್ಸಿಪಲ್ ಸಾಹೇಬರು ಒಂದು ಕೇಳ್ಕೊಂಡ್ರು, ಈ ತರ ಒಂದು ನೀವು ಒಂದು ಕಾರ್ಯಕ್ರಮ ಮಾಡಿಕೊಡಿ ಸರ್ ಅಂತ. ಅದೇ ರೀತಿ ಈ ಒಂದು ಸ್ವಚ್ಛತಾ ಪಕ್ವಾಡ ಕಾರ್ಯಕ್ರಮದಲ್ಲಿ ನಮ್ಮ ಬೆಮೆಲ್ ಕಡೆಯಿಂದ, ಇಲ್ಲೊಂದೇ ಕಡೆ ಅಲ್ಲ, ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ದೀವಿ, ಬೆಮೆಲ್ ಕಡೆಯಿಂದ ಮಾಡ್ತಾ ಇದ್ದೀವಿ. ನಾವು ಮಾಡಿ ಕೊಡ್ತೀವಿ. ಅದನ್ನ ಯಾವ ರೀತಿ ನೀವು ಅದನ್ನ ನೆಕ್ ಮುಂದೆ ಅದನ್ನ ಉಪಯೋಗಿಸ್ಕೊಂಡು ಅದೇ ರೀತಿ ನೀವು ಮೈಂಟೈನ್ ಮಾಡ್ಕೊಂಡು ಹೋಗ್ಬೇಕು. That is very very important. ಒಂದು ಕಾಗದ ನಾವು ಏನಂದ್ರೆ ಒಂದು ಎತ್ತಿ ಬಿಸಾಕ್ಬೇಕಾದ್ರೆ ಅದು ಇನ್ನು ಎಲ್ಲಿ ಹಾಕ್ಬೇಕು, ಒಂದು ಪ್ಲಾ ಕಾಗದ ಆಗಿರ್ಬೋದು. ಆಮೇಲೆ ಪ್ಲಾಸ್ಟಿಕ್ ದಯವಿಟ್ಟು ಎಲ್ಲಿ ಯೂಸ್ ಮಾಡಬಾರ್ದು. ನಿಮ್ಗೆ ಗೊತ್ತಿಲ್ಲ, ಪ್ಲಾಸ್ಟಿಕ್ಕು ಇನ್ನು ಸಾವಿರ ವರ್ಷ ಅಲ್ಲ, ಎರಡ್ ಸಾವಿರ ವರ್ಷ ಆದ್ರೂ, ಮೂರ್ ಸಾವಿರ ವರ್ಷ ಆದ್ರೂ ಭೂಮಿಲಿ ಹಾಕ್ಬಿಟ್ರೆ ಅದು ಅಲ್ಲೇ ಇರುತ್ತೆ, ಅದು ಕರಗೋದಿಲ್ಲ. ಅದು ಅಂದ್ರೆ ಲೆಕ್ಕ ಹಾಕೊಳ್ಳಿ, ನೀವಲ್ಲ, ನಿಮ್ಮ ನೆಕ್ಸ್ಟ್ ಮುಂದಿನ ಸಂತತಿ ಇದು ಯಾರಾದ್ರೂ ಅದು ಹಂಗೆ ಇರುತ್ತೆ. ಅದು ಅದು ಒಂಥರ ನಾವು ಏನು ಭೂಮಿ ತಾಯಿಗೆ ವಿಷ ಹಾಕದಂಗೆ, ಪ್ಲಾಸ್ಟಿಕ್ನ ನಾವು ಭೂಮಿಲಿ ಹಾಕಿದ್ರೆ ಅದು ಭೂಮಿ ತಾಯಿಗೆ ವಿಷ ಹಾಕದಂಗೆ. ಅದಕ್ಕೆ ಪ್ಲಾಸ್ಟಿಕ್ ಯಾರೂ ಯೂಸ್ ಮಾಡಬಾರ್ದು. ಬಟ್ಟೆ ಯೂಸ್ ಮಾಡ್ಕೊಳ್ಳಿ, ಬಟ್ಟೆದ ಬ್ಯಾಗ್ಗಳು ತಗೊಳ್ಳಿ, ಬಟ್ಟೆದು ಯೂಸ್ ಮಾಡ್ಕೊಳ್ಳಿ. ಇಲ್ಲ ಅಂದ್ರೆ ಕಾಗದದ್ದು, ನಮ್ದು ಕಾಗದದ್ದು ಕವರ್ಸ್ ಏನಿದೆಯಲ್ಲ ಅದನ್ನ ಯೂಸ್ ಮಾಡ್ಕೊಳ್ಳಿ. ಅಂಗಡಿಗೆ ಹೋದಾಗ ಒಂದು ಬ- ಬಟ್ಟೆ ಬ್ಯಾಗ್ ತಗೊಂಡೋಗಿ ಅಲ್ಲಿಂದ ನೀವು ತರಕಾರಿ ತಗೊಂಬರೋದಾಗಿರ್ಬೋದು, ಏನಾದ್ರು ತಗೊಂಬರಂಗಿದ್ರೆ ಅದು ತಗೊಂಬನ್ನಿ. ಯಾವುದು ನಾವೊಂದು ಭೂಮಿಲಿ ಹಾಕಿದಾಗ ಅದು ಡಿಸಿಂಟಿಗ್ರೇಟ್, ಅಲ್ಲಿ ಕರಗಿ ಹೋಗುತ್ತೋ ಆ ಥರದ ಪದಾರ್ಥಗಳನ್ನ ಮಾತ್ರ ನಾವು ಉಪಯೋಗಿಸ್ಬೇಕಾಗತ್ತೆ. ಅದನ್ನ ದಯವಿಟ್ಟು ಹೆಣ್ಮಕ್ಳು, ಯಾಕಂದ್ರೆ ನೀವೇ ಮುಂದಿನ ಒಂದು ಒಂದು ಪೀಳಿಗೆನ ಮುಂದೆ ತಗೊಂಡೋಗ್ಬೇಕಾಗಿರೋದು. ನೀವು ನೀವು ಒಂದು ಹೆಣ್ಮಕ್ಳಾಗಿರೋದ್ರಿಂದ ಮುಂದೆ ನೀವು ಮ- ದೊಡ್ಡವರಾದಾಗ ಮುಂದೆ ನಿಮ್ಮ ಮಕ್ಕಳಿಗೆಲ್ಲ ಇದೇ ತರ ನೀವು ಹೇಳ್ಕೊಡ್ಬೇಕಾಗುತ್ತೆ. ಮನೆಯಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು. ನಾವು ಮನೆಯಲ್ಲಿ ಪ್ಲಾಸ್ಟಿಕ್ ಯೂಸ್ ಮಾಡಲ್ಲ. ಯಾವಾಗ್ಲೂ ಅಂಗಡಿಗೆ ಹೋಗ್ಬೇಕಾದ್ರೆ ಒಂದು ಬಟ್ಟೆ ಬ್ಯಾಗ್ ತಗೊಂಡು ಹೋಗ್ತೀವಿ. ಆ ಪ್ಲಾಸ್ಟಿಕ್ ನಾವು ಯೂಸ್ ಮಾಡೋಕ್ಕೆ ಹೋಗಲ್ಲ. ಆ ತರ ನೀವು ಒಬ್ಬೊಬ್ರು ಒಂದು ಆ ಪ್ರತಿಜ್ಞೆ ಮಾಡಿದಾಗ ನಾವು ನಮ್ಮ ಕೈಲಾದ ಸೇವೆ ನಾವು ಮಾಡೋದ್ರಿಂದ ಏನು ಪ್ರಪಂಚ ಇದಾಗ್ಬಿಡುತ್ತೆ ಅಂತಲ್ಲ. ಒಂದು ನಾವು ಒಂದು ಒಂದು at least point zero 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 one percent ನಾವೊಂದು ಏನೋ ವಾತಾವರಣಕ್ಕೆ ಒಂದು ನಮ್ಮ ಒಂದು ಉಪಯೋಗ ಮಾಡಿಕೊಟ್ಟಂಗೆ ಆಗುತ್ತೆ. ದಯವಿಟ್ಟು ಪ್ಲಾಸ್ಟಿಕ್ ಯೂಸ್ ಮಾಡಬೇಡಿ, ನಿಮ್ಮ ವಾತಾವರಣವನ್ನ ಸ್ವಚ್ಛವಾಗಿಟ್ಕೊಳ್ಳಿ. ಎಸ್ಪೆಷಲಿ ಹೆಣ್ಮಕ್ಳಿಗೆ ಗೊತ್ತು, ಅದ್ರ ನಿಮ್ಗೆಲ್ಲ ನಾವೇನು ಹೇಳ್ಬೇಕಾಗಿಲ್ಲ ಯಾವ ರೀತಿ ತೊಂದರೆ ಆಗುತ್ತೆ ಅಂತ. ಎಸ್ಪೆಷಲಿ ವಾಶ್ರೂಮ್ಸ್ ಎಲ್ಲ ತುಂಬಾ ನೀಟಾಗಿರ್ಬೇಕಾಗತ್ತೆ. ನಿಮ್ಗೆ ಏನಾದ್ರೂ ಬೇಕಾದ್ರೆ ನಿಮ್ಮ ಟೀಚರ್ಸ್ ಕೇಳಿ, ಸರ್ ಸರ್ ಈ ತರ ತೊಂದರೆ ಇದೆ, ನಮ್ಗೆ ವಾಶ್ರೂಮ್ ಹೋಗಿ ತೊಂದರೆ ಇದೆ, ಅಲ್ಲಿ ಹೋಗಿ ತೊಂದರೆ ಇದೆ, ಈ ತರ ತೊಂದರೆ ಆಗ್ತಾ ಇದೆ ಅಂದಾಗ ಅವರು ಹೆಲ್ಪ್ ಮಾಡ್ತಾರೆ. ಅವರು ಅವರು ಹೆಲ್ಪ್ ಮಾಡೋಕ್ಕಾಗಲ್ಲ ಅಂದ್ರೆ ನಮ್ಮನ್ನ ಕೇಳ್ತಾರೆ. ನಾವು ನಮ್ಮ ಕೈಲಾದ ಸೇವೆನ ಮುಂದಿನ ದಿನಗಳಲ್ಲಿ ಕೂಡ ನಾವು ಮಾಡ್ಕೊಂಡು ಹೋಗ್ತೀವಿ.
ఇట్లా పోయి అట్లా
ఇప్పుడు ఏం తొందర ఏమే?
ఇక్కడ వేసి స్వామి, ఇట్లా నేరుగా వేసి పట్టుకుంటాం మేము నీళ్ళు.
ఇప్పుడు ఎన్ని దినాలు ఇంకా నీళ్ళు రాలే? నీళ్ళు తొందర ఎన్ని దినాలు ఇంకా?
చాలా దినాలు ఇంకా వచ్చేలే, నీళ్ళే వచ్చేలేదు. ఒకరికి చిక్కితే ఒకరికి చిక్కలేదు. ఇట్లా కానీ పైపు ఎత్తుకొని పోయి అయ్యో చైర్మన్కి చెప్పి చాలా అయిపోయా.
ఇప్పుడు మీ ఊరోళ్ళే కదా మా చైర్మన్.
చైర్మన్ చేసి ఓటప్పుడు మట్టుకుమా వస్తారు.
పీడిఓకి చైర్మన్కి చెప్పలేదా మీరు?
అయ్యో ఏ ఊరు స్వామి దాన్ని గమనించేవాళ్ళు వేసేవాళ్ళు చెప్పు. వేసేవాళ్ళు ఎవరు?
ఇప్పుడు నీళ్ళే లేదా మీకే? ఇప్పుడు నీళ్ళకి ఏడిపోతారా?
నీళ్ళు నీళ్ళు ఏమో వస్తుంది, ఏదో ఒక బిందెగా రెండు బిందెలో కొట్టుకుంటే చాలా. చెప్పా ఇదే అప్పుడే వేసే పిండ్రి దాని ఎవడు చెట్టుకున్నాయేమో. ఆయన ఇంకా ఇట్లా సుడి ఇది వేసిండారు నంబరు వేసుకొని పోయిండారు. ఆడికి పోయేపాటికి అయ్యా ఏం చేసిరో ఏమో తెల్లే.
మా బుద్ధి ఉందా నీకు?
కిందకు వచ్చి సార్ ఎండ నీళ్ళు లేకుండా ఏడ పోతాను బిందెలు ఎత్తుకొని.
ఇదేమి ఈ బోర్ యావది ఇది? ఈ బోర్ ఇట్లా ఎత్తుకొచ్చాను, నువ్వు చెప్తా ఉండేది.
ఒక పైపులు వేసి ఆ నీళ్ళే మాకు పైపులు వేసి మాకు ఇసిరండి స్వామి నీళ్ళు.
నువ్వు తాగే నీళ్ళ రెండు బోరు కనెక్షన్ మీకు నీళ్ళు రాలేదంటే ఇడని చెప్పు.
చాలా వస్తుంది స్వామి పొలం వేసిన ఆపద ఇంకా అట్లా నీళ్ళు ప్రాబ్లం సార్. మాకు నీళ్ళు కావాలి సార్, చిన్నోళ్ళు ఉండేది.
ಯಾವ ఊరమ్మా ఇది?
ఎంపోతారు ఇదే ఈడే ఉండేది.
ಯಾವ పంచాయతీకి వస్తుంది?
మారిపోతున్నాం.
ఎన్ని దినాలు ఇంకా ఏం మీకు కావాల్సి ఉండే డిమాండ్ ఏమి?
మాకు నీళ్ళ సౌకర్యం కావాలి సార్, నీళ్ళు లేదు. ఇక్కడ పాములు ఏం వస్తే కూడా ఒక పోల్ లేదు సార్, లైట్ లేదు. మేము వేస్తే కదా ఇక్కడ వెలుగు ఉండేది, చిన్నోళ్ళు ఉండేది. ఇక్కడ చూడండి సార్, ఈ గలీజ్ అంతా మాకు అంతా ఇదే ఇల్దా, చిన్నోళ్ళు పిల్లోళ్ళు ఉండేది ఇంట్లో పాములు.
మీ చైర్మన్కి చెప్పలేదమ్మా ఇవంతా?
క్లీన్ చేసిండారు వాళ్ళు కూడా, ఎన్నో తరువులు చేసిండారు, క్లీన్ శంకర్ రెడ్డి చేసిండారు. తిరిగి అంతా కొట్టుకొని వచ్చి నిలిచిపోతుంది సార్.
ಅಮ್ಮಿಕೊಳ್ಳಲು ಸಾಕು, ನಂಗೆ ಗೊತ್ತು ನಿನ್ನ ಲೈಫು ಫುಲ್ಲು ಬಾಕು. ಜೇಬಲಿಲ್ಲದಿದ್ರು ನಾ ಕಾಣೆ, ಯಾಕಂದ್ರೆ ಶೋಕಿ ಬಿಲ್ಡಪ್ ಕೊಡುತ್ತೀಯೋ ನಾ ಕಾಣೆ. ನಿಜಕ್ಕೂ ನಿನ್ನಂತ ಇನ್ನೊಬ್ಬ ಸಡೆನ ನೋಡಿಲ್ಲ, ನಿಂಗಿಂತ ಬೆಟರ್ ಪುಟ್ಟಿಲಿ ಸುಲಿರೋ ಗೊರಿಲ್ಲ. ಹೆಂಗ್ ಗೊತ್ತಾ ನಿಂದೆಲ್ಲ ಆಟಿಟ್ಯೂಡು, ನಿಂದಾರು ಜಿನ್ಸು ಹಿಂಗೆ ಆಟ ಇದ್ರೆ ಜೀವನ ಮಾಡ್ತಿ ನೀನು ಮಾರಿ ಗೆಲ್ಸು. ಸುಮ್ನೆ ಕಷ್ಟಪಟ್ಟಿ ಮಾಡೋದಲ್ಲ, ಇಷ್ಟಪಟ್ಟಿ ಮಾಡೋ. ಯಾಕಿಷ್ಟ ದೌಲತ್ ನೀನು ಕೂಡ ಸತ್ಮೇಲ್ ಸುಡು.